ಸೊ ಸ್ನೇಹಿತರೆ ನೋಡಿ, Gruhalakshmi ಹಣವನ್ನು ನಿಮಗೆ 7ನೇ ಕಂತಿನ ಹಣ ಮತ್ತು 8ನೇ ಕಂತಿನ ಹಣವನ್ನು ಇನ್ನೂ ನಿಮ್ಮ ಖಾತೆಗೆ ಜಮಾವಣೆ ಆಗಿಲ್ಲ ಅಂದರೆ ನೀವು ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಏಕೆಂದರೆ ಈ ವಿಡಿಯೋದಲ್ಲಿ ನಿಮಗೆ ಎಲ್ಲಾ ಮಾಹಿತಿಯನ್ನು ನಾವು ನಿಮ್ಮ ಮುಂದೆ ಹಂಚಿಕೊಳ್ತಾ ಇರ್ತೀವಿ. ಏಕೆಂದರೆ ನೋಡಿ, ನಿಮಗೆ Gruhalakshmi 8ನೇ ಕಂತಿನ ಹಣವನ್ನು ಬಂದಿಲ್ಲ ಅಂದರೆ ನೀವು ಮುಂದೆ ಏನು ಮಾಡಬೇಕು, ಏನು ಮಾಡಿದರೆ ನಿಮಗೆ 8ನೇ ಕಂತಿನ ಹಣವನ್ನು ಜಮಾವಣೆ ಆಗುತ್ತದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಆದ ಕಾರಣ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದೇ ಒಂದು ಲೈಕ್ ಮಾಡಿ. ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದರೆ Gruhalakshmi 8ನೇ ಕಂತಿನ ಹಣಕ್ಕೆ ಬಹಳಷ್ಟು ಗೊಂದಲಗಳು ಇದ್ದಾವೆ ಅಂತ ಹೇಳ್ಬೋದು. ಏಕೆಂದರೆ ನೋಡಿ, ನಿಮಗೆ 7ನೇ ಕಂತಿನ ಹಣ ಮತ್ತು 6ನೇ ಕಂತಿನ ಹಣ ಮತ್ತು 5ನೇ ಕಂತಿನ ಹಣ ಯಾವೂ ಕೂಡ ಇನ್ನೂ ತನಕ ಬಂದಿಲ್ಲ ಅಂದ್ರೆ ನೀವು ಈ ಕೆಲಸವನ್ನು ಖಂಡಿತವಾಗಿಯೂ ಮಾಡಬೇಕು. ಆ ಕೆಲಸ ಯಾವುದು ಅಂತ ಹೇಳುವುದಾದರೆ ನೋಡಿ, ನಿಮಗೆ 5 ಮತ್ತು 6 ಮತ್ತು 7 ಕಂತಿನ ಹಣವನ್ನು ಬಂದಿಲ್ಲ ಅಂದ್ರೆ, ನಿಮಗೆ 3 ತಿಂಗಳಿನಿಂದ ಹಣವನ್ನು ಬಂದಿಲ್ಲ ಅಂದ್ರೆ ನೀವು ನಿಮ್ಮ ಬ್ಯಾಂಕಿಗೆ ಹೋಗಿ ನೀವು ಸೀಡಿಂಗ್ ಅನ್ನು ಖಂಡಿತವಾಗಿಯೂ ಮಾಡಿಸಬೇಕಾಗುತ್ತದೆ. ಸೀಡಿಂಗ್ ಅಂದ್ರೆ NPCI mapping. ನೀವು ನಿಮ್ಮ Adhar card ಮತ್ತು ರೇಷನ್ ಕಾರ್ಡ್ ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಮತ್ತು ನಿಮ್ಮ ಪ್ಯಾನ್ ಕಾರ್ಡ್ ಮತ್ತು ನಿಮ್ಮ ಮೊಬೈಲ್ ನಂಬರ್ ಎಲ್ಲಾ ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕಿನ ಖಾತೆಯಲ್ಲಿರುವ ಖಾತೆಗೆ ಹೋಗಿ ನೀವು ಅಲ್ಲಿ ಎಲ್ಲಾ ಜೆರಾಕ್ಸ್ ಪತ್ರಗಳನ್ನು ಕೊಟ್ಟು ನಿಮ್ಮ ಸೀಡಿಂಗ್ ಅನ್ನು ಖಂಡಿತವಾಗಿಯೂ ಖಂಡಿತವಾಗಿಯೂ ಮಾಡಿಸಬೇಕಾಗುತ್ತದೆ. ಇಲ್ಲವಾದರೆ ನಿಮಗೆ Gruhalakshmi ಅಷ್ಟೇ ಅಲ್ಲ, ಮತ್ತು ನಿಮ್ಮ ಅಕ್ಕಿ ಹಣ ಮತ್ತು ಸರ್ಕಾರದ ಸೌಲಭ್ಯಗಳ ಫ್ರೀ ಹಣವನ್ನು ನಿಮ್ಮ ಖಾತೆಗೆ 1 ರೂಪಾಯಿ ಕೂಡ ಬರುವುದಿಲ್ಲ ಅಂತ ನಾನು ನಿಮಗೆ ಹೇಳುತ್ತೇನೆ. ನೋಡಿ, ನಿಮಗೆ ಹೇಳುವುದಾದರೆ 1ನೇ ಕಂತಿನ ಹಣವನ್ನು ಬಂದಿದೆ, ಆದರೆ ಇನ್ನೂ ಉಳಿದ ಕಂತುಗಳ ಹಣವನ್ನು ಬಂದಿಲ್ಲ ಅಂದ್ರೆ ನೀವು ಏನು ಮಾಡಬೇಕು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೋಡಿ, ನಿಮಗೆ 1ನೇ ಕಂತಿನ ಹಣವನ್ನು ಬಂದಿದೆ, ಆದರೆ ಮುಂದೆ ಯಾವುದೇ ಕಂತಿನ ಹಣವನ್ನು ಸರ್ಕಾರದ ಹಣವನ್ನು 1 ರೂಪಾಯಿ ಕೂಡ ಜಮಾವಣೆ ಆಗಿಲ್ಲ ನಮಗೆ. ಅವರು ಏನು ಮಾಡಬೇಕಂತಂದ್ರೆ ನೋಡಿ, ನಿಮಗೆ ಹೇಳುವುದಾದರೆ ನೋಡಿ, ನಿಮಗೆ 1ನೇ ಕಂತಿನ ಹಣವನ್ನು ಜಮಾ ಆಗಿದ್ದರೆ ನೋಡಿ, ನೀವು ಮತ್ತೆ ನೀವು Gruhalakshmi ಸ್ಕೀಮ್ಗೆ ಅರ್ಜಿಯನ್ನು ಸಲ್ಲಿಸಿ. ಏಕೆಂದ್ರೆ ಅವಾಗೇ ನಿಮಗೆ 1ನೇ ಕಂತಿನ ಹಣವನ್ನು ಜಮಾವಣೆ ಆಗಿದೆ ಅಂದ್ರೆ ನೀವು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ನಲ್ಲಿ ಮತ್ತು Gruhalakshmi ಸ್ಕೀಮ್ ನಲ್ಲಿ ಏನೋ ಒಂದು ದೋಷದಿಂದ ಕಾರಣಾಂತರಗಳಿಂದ ಕ್ಯಾನ್ಸಲ್ ಆಗುವ ಸ್ಥಿತಿ ಇರುತ್ತದೆ ಅಂತ ಹೇಳ್ತೀನಿ. ಏಕೆಂದ್ರೆ ನೀವು ನಿಮಗೆ 1ನೇ ಕಂತಿನ ಹಣವನ್ನು ಜಮಾವಣೆ ಆಗಿದ್ದರೆ ನೀವು ಬರೇ ಕೇವಲ ನೀವು Gruhalakshmi ಸ್ಕೀಮ್ಗೆ ಇನ್ನೊಮ್ಮೆ ಅರ್ಜಿಯನ್ನು ಸಲ್ಲಿಸಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಯೋಜನೆಯ ಒಂದು ಸಲ ಭೇಟಿ ನೀಡಿ ಮತ್ತು ನೀವು ಇನ್ನೊಮ್ಮೆ Gruhalakshmi ಸ್ಕೀಮ್ಗೆ ಅರ್ಜಿಯನ್ನು ಸಲ್ಲಿಸಿ ನಿಮಗೆ ಮುಂದೆ ಕಂತಿನ ಹಣವನ್ನು ಕೂಡ ಗ್ಯಾರಂಟಿ ಜಮಾವಣೆ ಆಗುತ್ತದೆ. ಮತ್ತು ನಿಮಗೆ 7ನೇ ಕಂತಿನ ಹಣವನ್ನು ಬಂದಿದೆ, ಆದರೆ 8ನೇ ಕಂತಿನ ಹಣವನ್ನು ಯಾವಾಗ ಬರುತ್ತದೆ ಅಂತ ಕೇಳ್ತಾ ಇದ್ರಿ. ನೋಡಿ, ನಿಮಗೆ ಹೇಳುವುದಾದ್ರೆ ನೀವು 7ನೇ ಕಂತಿನ ಹಣವನ್ನು ಬಂದಿದ್ದರೆ ಅವರು ಯಾವುದೇ ಕೆಲಸವನ್ನು ಮತ್ತು ಎಲ್ಲಿ ಬ್ಯಾಂಕಿಗೆ ಮತ್ತು ಅಲ್ಲಿ ಇಲ್ಲಿ ಅಲೆದಾಡುವ ಪರಿಸ್ಥಿತಿ ಏನೂ ಇಲ್ಲ. ಏಕೆಂದ್ರೆ ನೋಡಿ, ನಿಮಗೆ ಹೇಳುವುದಾದ್ರೆ 7ನೇ ಕಂತಿನ ಹಣವನ್ನು ಬಂದಿದ್ದರೆ ನಿಮಗೆ ಖಂಡಿತವಾಗಿಯೂ 8ನೇ ಕಂತಿನ ಹಣವಾಗಿಯೂ ತಾನಾಗಿಯೇ ಬಂದೇ ಬರುತ್ತದೆ. ಏಕೆಂದರೆ ನೋಡಿ, ನೀವು 4ರಿಂದ 5 ದಿನ ಅಂದ್ರೆ ಒಂದು ವಾರ ತನಕ ನೀವು ವೇಟ್ ಮಾಡಬೇಕಾಗುತ್ತದೆ. ಅಂದ್ರೆ Gruhalakshmi ಹಣವನ್ನು ಬರಬೇಕಾದ್ರೆ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಮತ್ತು ಸರ್ವರ್ ದೋಷಗಳಿಂದ ನಿಮಗೆ ಒಂದೆರಡು ದಿನ ಲೇಟ್ ಆಗಬಹುದು. ಕರ್ನಾಟಕದಲ್ಲಿ 31 ಜಿಲ್ಲೆಗಳಲ್ಲಿ 1,80,00,000 Gruhalakshmi ಮಹಿಳೆಯರು ಅದಕ್ಕಿಂತ ಹೆಚ್ಚೇ ಇದ್ದಾರೆ. ಆದರೆ ನೋಡಿ, ಅವರಿಗೆಲ್ಲ ಹಣವನ್ನು ಕರೆಕ್ಟ್ ಅವ್ರ ಬ್ಯಾಂಕ್ ಅಕೌಂಟ್ಗೆ 2,000 ರೂಪಾಯಿ ಹಣ ಬರಬೇಕಾದ್ರೆ ಎಲ್ಲಿ ದೋಷಗಳಿಂದ ಮತ್ತು ಟೆಕ್ನಿಕಲ್ ಇಶ್ಯೂ ಮತ್ತು ಸರ್ವರ್ ಇನ್ನಿತರ ದೋಷಗಳಿಂದ ಒಂದೆರಡು ದಿನ ಡಿಲೇ ಆಗಿ ಬರುತ್ತದೆ. ಅದಕ್ಕೆ ನೀವು 7ನೇ ಕಂತಿನ ಹಣವನ್ನು ಬಂದಿದ್ದರೆ ನಿಮ್ಮ ಖಾತೆಗೆ 8ನೇ ಕಂತಿನ ಹಣವನ್ನು 2,000 ರೂಪಾಯಿಯನ್ನು ಆದಷ್ಟು ಬೇಗನೆ ಜಮಾವಣೆ ಆಗಿ ಆಗುತ್ತದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ನಿಮಗೆ Gruhalakshmi ಹಣದ ಬಗ್ಗೆ ಮತ್ತು ಯಾವುದೇ ಡೌಟ್ಗಳಿದ್ದರೆ ನಿಮ್ಮ ಕಮೆಂಟ್ಗಳಿಗೆ ಕಮೆಂಟ್ ಮಾಡಿ ಮತ್ತು ನಿಮಗೆ Gruhalakshmi ಅನ್ನಭಾಗ್ಯ ಮತ್ತು ಸರ್ಕಾರ ಸೌಲಭ್ಯಗಳ ಎಲ್ಲಾ ಮಾಹಿತಿಗಳು ಬೇಕಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಗೆಳೆಯರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.